ಹಾಯ್ ಫ್ರೆಂಡ್ಸ್, ಇವಾಗ ನಾನು ಬ್ಲಾಗ್ ಮಾಡ್ತಿರೋದು ಬಂದ್ಬಿಟ್ಟು ಕುಳಗೇರಿ ಕ್ರಾಸ್ ಅಂತ. ಸಣ್ಣೂರೇ, ಬಸ್ ಸ್ಟ್ಯಾಂಡಿಂದ ಅಷ್ಟೊಂದು ದೊಡ್ಡದಾಗೇನಿಲ್ಲ, ಚಿಕ್ಕದಾಗಿದೆ. ಇದು ಒಂಥರ ಜಂಕ್ಷನ್ ಇದ್ದಂಗೆ. ಈ ರೋಡ್ ಕಡೆಗೆ ಹೋದರೆ ಈ ಕಡೆ ಒಂದು ಕಡೆಗೆ ಬಿಜಾಪುರ ಮತ್ತು ಬಾಗಲಕೋಟೆ ಎಲ್ಲ ಹೋಗೋದು, ಒಂದು ಕಡೆಗೆ ಹುಬ್ಳಿ ಸೈಡ್ ಹೋಗ್ತಾರೆ, ಇನ್ನೊಂದು ಕಡೆಗೆ ಇಳಕಲ್ ಸೈಡ್ ಹೋಗುವಂಥ ಇರ್ತದೆ. ಇನ್ನೊಂದು ಸೈಡ್ ಬಂದ್ಬಿಟ್ಟು ಮತ್ತೆ ರಾಮದುರ್ಗ ಬೆಳಗಾವಿ ಸೈಡ್ ಹೋಗೋದೆಲ್ಲ ಇದೆ. ನೋಡೋಣ ಬನ್ನಿ, ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಬಸ್ಗಳು ಎಷ್ಟಿದಾವೆ ಅಂತ ಯಾವುದೋ ಬಂತು. ಬಾಗಲಕೋಟೆ ಹುಬ್ಳಿ ವಯಾ ಗದ್ದನಕೇರಿ ಕ್ರಾಸ್, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಳಿ. ಹುಬ್ಳಿ ಘಟಕದವರು ಆಪ್ರೇಟ್ ಮಾಡ್ತಿದ್ದಾರೆ. ಇಲ್ಲೊಂದಿದೆ ಕಲಘಟಗಿ ಹುಬ್ಳಿ ಇಳಕಲ್. ಫಸ್ಟ್ ಒಂದು ಬಸ್ ಬಂದ್ಬಿಟ್ಟು ಕಲಘಟಗಿ ಹುಬ್ಳಿ ಇಳಕಲ್, ಕಲಘಟಗಿ ಹುಬ್ಳಿ ಇಳಕಲ್ ವಾಯಾ ಬಂದ್ಬಿಟ್ಟು ನವಲಗುಂದ, ನರಗುಂದ, ಕುಳಗೇರಿ ಕ್ರಾಸ್, ಬಾದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್. ಸೆಕೆಂಡ್ ಒಂದು ಬೋರ್ಡ್ ಹಾಕಿಲ್ಲ, ಮುಂದ್ಗಡೆ ಇರ್ಬೋದು, ನೋಡೋಣ. ನೋಡ್ತೀನಿ ಒಂದು ಮಿನಿಟು, ಒಂದು ಮಿನಿಟು. ಇಲ್ಲೊಂದು ಬಸ್ ಇದೆ, ನೋಡೋಣ ಯಾವ್ದು ಅಂತ. ಯಾವುದಿದು? ಇಳಕಲ್ ಟು ಹುಬ್ಳಿ, ಇಳಕಲ್ಲು, ಹುನಗುಂದ, ಕಮತಗಿ, ಗುಳೇದಗುಡ್ಡ, ಬಾದಾಮಿ, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಳಿ. ಗುಳೇದಗುಡ್ಡ ಡಿಪೋರು ಆಪ್ರೇಟ್ ಮಾಡ್ತಿದ್ದಾರೆ ನೋಡಿ. ಈ ಬಸ್ ಬಂದ್ಬಿಟ್ಟು ಬಾದಾಮಿ ಹುಬ್ಳಿ, ಬಾದಾಮಿ ಹುಬ್ಳಿ, ಬಾದಾಮಿ, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಳಿ. ಸೇಮ್ ರೂಟೇ ಎಲ್ಲವು. ಇಲ್ಲೊಂದಿದೆ ವಿಜಯಪುರ ಹುಬ್ಳಿ, ಇದು ಕೂಡ ವಿಜಯಪುರ ಹುಬ್ಳಿ. ಹಾಂ, ನಾನ್ ಸ್ಟಾಪ್ ಇದೆ ವಿಜಯಪುರ ಹುಬ್ಳಿ. ನೋಡಿ, Vijayapura Gaddanakeri cross, Vijayapura Bilagi, Gaddanakeri cross, Kulageri cross, Navalgund, Nargund, Hubli, non stop. ಇಲ್ಲೊಂದು ಸಿಟಿ ಬಸ್ ಇದೆ, ನೋಡೋಣ. ಇದೆ ರಾಮದುರ್ಗ ಕುಳಗೇರಿ ರಾಮದುರ್ಗ, ಇದು ಸಿಟಿ ಬಸ್ ಇದು. ಅಪ್ ಆ್ಯಂಡ್ ಡೌನ್ ಇಲ್ಲಿ ಒಂದು ಎಷ್ಟು ಕಿಲೋಮೀಟರ್ ಆಗುತ್ತೆ ಗೊತ್ತಿಲ್ಲ, ನೋಡೋಣ. ರಾಮದುರ್ಗ ರಿಪೋರ್ಟ್ ಆಪರೇಟ್ ಮಾ ಆಪ್ರೇಟ್ ಮಾಡ್ತಿರೋದು ಇದನ್ನು ಇದೆ. ಬಟ್ ಗಲೀಜ್ ಇದೆ ಅಷ್ಟೇ, ಗಲೀಜು ಗಲೀಜಿದೆ. ಒಂದು ಬಸ್ ಇದೆ ನೋಡೋಣ. ಹುಬ್ಳಿ ಟು ಬಾಗಲಕೋಟೆ ವಾಯಾ ಬಂದ್ಬಿಟ್ಟು ನವಲಗುಂದ, ನರಗುಂದ, ಕುಳಗೇರಿ ಕ್ರಾಸ್, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ. ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಿದ್ದಾರೆ, ಆಪ್ರೇಟ್ ಆಗ್ತಿದೆ ನೋಡಿ. ಒಂದು ಬಸ್ ಇದೆ ನೋಡೋಣ ಬರ್ರಿ. ಹಳೆಯ ಡಿಪೋ ಯಾವುದೋ ಇದೆ, ಅಷ್ಟಿಲ್ಲ. ಮುಂದ್ಗಡೆ ನೋಡೋಣ ಸರ್. ಒಂದು ಬಸ್ ಇದೆ, ಬೆಳಕು ಬೀಳಲ್ಲ ಅಲ್ಲಿ.
ಒಳಗೆ ಬೀಳಲ್ಲ, ನೋಡೋಣ ಮತ್ತೆ. Hubli to Tuljapur, Kalghatgi to Tuljapur. Via ಬಂದ್ಬಿಟ್ಟು ಹುಬ್ಳಿ, ನರಗುಂದ, ನರಗುಂದ ಗದ್ದನಕೇರಿ ಕ್ರಾಸ್, ವಿಜಯಪುರ, ಸೋಲಾಪುರ, ತುಳಜಾಪುರ. ಆಪ್ರೇಟ್ ಮಾಡ್ತಿರೋದು ಹುಬ್ಳಿ ಡಿಪೋಯಿಂದ. ಹುಬ್ಳಿ ಹುಬ್ಳಿ ವಿಭಾಗ ಕಲಘಟಗಿ ಡಿಪೋ. ಇದು ಕತ್ಲಿದೆ, ಜಾಸ್ತಿ ಕಾಣಿಸಲ್ಲ ಅಲ್ಲಿ. ಬಂದು ಅದೇ ಹಿಂದ್ಗಡೆ ನೋಡಿದಲ್ಲ, ಯಾದಗಿರಿ ಟು ಹಳಿಯಾಳ. ವಾಯ ಬಂದ್ಬಿಟ್ಟು ಶಾಪುರ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳು, ರಾಮದುರ್ಗ, ಸವದತ್ತಿ, ಧಾರವಾಡ, ಹಳಿಯಾಳ. ಕೆ ಎಮ್ ಎಸ್ ಬೆಲ್ಟ್ ಇದು. ನಿಮಗೆ ಕಾಣಿಸುತ್ತಲ್ಲ ಬೋರ್ಡ್ ನೋಡ್ರಿ. ಧಾರವಾಡ ಗ್ರಾಮಾಂತರ ವಿಭಾಗ ಹಳಿಯಾಳ ಘಟಕ ಆಪರೇಟ್ ಮಾಡ್ತಾರೆ ಅದು. ಕಾಣಿಸಲ್ಲ. ಚಿಕ್ಕ ಬಸ್ ಸ್ಟ್ಯಾಂಡ್ ಆದರೂ ಕೂಡ ಎಷ್ಟೊಂದು ಬಸ್ಸುಗಳು ಬರ್ತಾವೆ ಇಲ್ಲಿ. ತುಂಬಾ ಬಸ್ಗಳು, ಫುಲ್ಲು ಬಸ್ ಸ್ಟ್ಯಾಂಡೇ ಜಾಮ್ ಆಗೋಯ್ತು ಇಲ್ಲಿ. ಅದು ಇಲ್ಲೊಂದಿದೆ ಹುಬ್ಳಿ ಟು ಇಳಕಲ್ಲು ನೋಡ. ಇಲ್ಲೊಂದು ಬಸ್ ಇದೆ ನೋಡ್ರಿ, Hubli to Vijayapura, Hubli to Vijayapura. Nalgunda, Nargund, Gaddanakeri cross, Bilagi, Vijayapura. Operate ಮಾಡ್ತಾರೋರು ಬಿಜಾಪುರ ಘಟಕದಿಂದ ಆಪ್ರೇಟ್ ಆಗ್ತದೆ ನೋಡಿ. ಯಾರು ಆಪ್ರೇಟ್ ಮಾಡ್ತಾರೆ? ಇದು ಬಾದಾಮಿ ಆಗ್ತಿದೆ ನೋಡೋಣ. ವಿಜಯಪುರ ಟು ಹುಬ್ಳಿ ಅಂತಿದೆ. ಐತೆ ಬಸ್ಸು. ರಶ್ ಇತ್ತಲ್ಲ ಒಳಗಡೆ. ಹಾಂ, ವಿಜಯಪುರ ಹುಬ್ಳಿ ಸೇಮ್ ರೂಟೇ ಆಲ್ಮೋಸ್ಟ್. ನೋಡೋಣ. ಓ, ಅದೇ ಬಸ್ ಅವಾಗ ಹೇಳಿದ್ನಲ್ಲ, ಯಾರ ಅವಾಗಲೇ ಅಲ್ಲಿ ಕಾಣಿಸ್ಲಿಲ್ಲ, ಇವಾಗ ನೋಡ್ರಿ ಹಂಗೆ ಕಾಣಿಸ್ತದೆ. ಯಾದಗಿರಿ ಟು ಹಳಿಯಾಳ. ಗಾಡಿಗಳು ಒಳಗೆ ಬರಲ್ಲ, ಸೀದಾ ಆಚೆಯಿಂದ ಆಚೆಗೆ ಹೋಗ್ತಿದಾವೆ.